Hi everyone, welcome to my YouTube channel. ನಾನಿವಾಗ ಇಲ್ಲಿ ಚನ್ನಪಟ್ಟಣದಲ್ಲೇ ಇದ್ದೀನಿ. ಸೊ ಊರಿಗೆ ಹೊರಡೋಣ ಅಂತೇಳಿ ಊರಿಗೆ ಹೊರಡ್ತಾ ಇದ್ವಿ. ಸ್ಯಾಟರ್ಡೆ ಹೋಗಿರೋದು ಇದು. ಸೊ ಸ್ಕೂಲ್ ರಜೆ ಇತ್ತಲ್ಲ, ಸೊ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಸೊ ಮುಗಿಸ್ಕೊಂಡು ಸ್ಕೂಲ್ಗೆ ಹೊರಡೋಣ ಅಂತ ಹೋಗಿದ್ವಿ. ಸಣ್ಣ ಚನ್ನಪಟ್ಟಣದಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿಸಿದ್ರು. ಸೊ ಹಾಗಾಗಿ ಅವನಿಗೆ ಸ್ವಲ್ಪ ಬಸ್ ಒಳಗಡೆನೇ ಇದ್ದರೆ ಸಿಕ್ಕಾಪಟ್ಟೆ ಏನಂದರೆ ವಾಮಿಟಿಂಗ್ ಮಾಡ್ಕೊತಾನೆ. ಸೊ ಹಾಗಾಗಿ ಕೆಳಗಡೆ ನಿಂತ್ಕೊಪ್ಪ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ನಿಲ್ಲಿಸಿದ್ವಿ ಫ್ರೆಂಡ್ಸ್. ಸರಿ ಅಂದ್ಬಿಟ್ಟು ಬಸ್ ಮೂವ್ ಮಾಡ್ತು, ಮುಂದೆ ಹೋಗ್ತಾ ಇದ್ವಿ. ಮತ್ತೆ ಭತ್ತ ಎಲ್ಲ ಇದು ಮಾಡಿ ಮತ್ತೆ ತಿರ್ಗಾ ನಾಟಿ ಮಾಡಿದ್ದಾರೆ ಭತ್ತ ಎಲ್ಲನೇ. ಸಾಕಾಯಿತು ಫ್ರೆಂಡ್ಸ್. ಈ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇರೋದು. ಮಂಡ್ಯದಿಂದ ಮುಂದೆ ಬಂದ್ವಿ. ಯಾವಾಗ ಇವನೊಬ್ಬ ಅಲ್ಲಿ ಸೀಟ್ ಖಾಲಿ ಇತ್ತು, ಅಲ್ಲಿ ಹೋಗ್ಬಿಟ್ಟು ನೋಡಿ ಏನು ಮಾಡ್ತಾ ಇದ್ದಾನೆ, ಹೆಂಗೆ ಗುರಾಯಿಸ್ತಾ ಇದ್ದಾನೆ ನೋಡಿ. ನನಗೆ ಕೈ ತೋರಿಸ್ತಾ ಇದ್ದಾನೆ ನೋಡಿ ಇವನು. ನಾನು ಈ ಕಡೆಯಿಂದ ಮಾಡ್ತೀನಿ ನಿನಗೆ ಅಂತ ಹೇಳ್ತಾ ಇದ್ದೀನಿ. ಸೊ ಬಸ್ಸಲ್ಲಂತೂ ಮಕ್ಕಳು ಕರ್ಕೊಂಡು ಹೋಗುವಂಥದ್ದು ಇದೆಯಲ್ಲ, ಯಪ್ಪ ಸಿಕ್ಕಾಪಟ್ಟೆ ಇದು ರಶ್ ಇದ್ರಂತೂ ಇನ್ನು ಕೇಳಲೇ ಬೇಡ. ಬಸ್ಸಲ್ಲಿ ಯಾಕಾದರೂ ಬಂದ್ವಪ್ಪ ಅಂತ ಅನ್ಸುತ್ತೆ, ಅಷ್ಟು ಹಿಂಸೆ ಆಗ್ತಾ ಇರುತ್ತೆ. ಇವನಿಂದನೇ ನನಗೆ ಹಿಂಸೆ ಆಗೋದು ಅರ್ಧ. ಬಸ್ಸು ಅಂದರೆ ಅವ್ನಿಗೆ ಆಗಲ್ಲ, ಮುದ್ರಕೊಂಡು ಗು ಗುಬಚ್ಚಿ ಮುರೆ ಮರಿ ಕುತ್ಕೊಳತ್ತಲ್ಲ ಅವ್ನು ಕುತ್ಕೊಂಡ್ಬಿಡ್ತಾನೆ ಫ್ರೆಂಡ್ಸ್. ಸಾಕಾಗೋಯ್ತು ನಂಗೆ ಶ್ರೀರಂಗಪಟ್ಟಣಕ್ಕೆ ಬಂದು ಇಳಿಯೋಷ್ಟ್ರೊಳಗಡೆ, ನಿಜವಾಗ್ಲೂ ಸೀರಿಯಸ್ ಆಗಿ.
ಇದು ಇದೊಂದು ಕಪಿ, ಇದೊಂದು.
ಸೈಕಲ್ ಕೂಲ್ ಐಸ್ ಕ್ರೀಮ್ ಕೊಡಿಸ್.
ಹ್ಞೂ, ಕೂಲ್ ಕೂಲ್ ಐಸ್ ಕ್ರೀಮ್ ಕೊಡಿಸ್ತೀನಿ. ಬಸ್ ಕತ್ಕೊ ಹೋಗೋಣ ಅಂದ್ರೆ
ಅಲ್ಲಿ ಬರವೆಲ್ಲ ಪಾಂಡವಪುರನಾ?
ಕೆ ಆರ್ ಪಾಂಡವಪುರಕ್ಕೆ ಇಳ್ಕೊಂಡ್ರೆ ಅಲ್ಲಿಂದ ಹೋಗ್ಬೋದು ಕಣ್ಚಿನ್ನು. ನೀರು ಹ್ಞೂ ತಗೊಳ.
ಬರೀ ಪಾಂಡವಪುರ.
ಇಲ್ಲಿಂದ ನಮ್ಮ ಊರಿಗೆ ಬಸ್ಸು ಸಿಗಲ್ಲ ಚಿನ್ನು, ರಶ್ ಇರುತ್ತೆ ಜಾಸ್ತಿ.
ಅಲ್ಲಿಂದ ಬಸ್ಗೆ ಅಂತ ಕಾಯ್ತಾ ಇದ್ವಿ, ಯಾವ್ದು ಬಸ್ ಬರುತ್ತೆ ನೋಡೋಣ ಅಂತ ಇಲ್ಲಿ ಬಂದು ಹಂಗೂ ರಶ್ ಇತ್ತು ಫ್ರೆಂಡ್ಸ್. ಒಂದು ಬಸ್ಸು, ಆಮೇಲೆ ಇನ್ನೊಂದು ಬಸ್ ಬಂತು. ಫುಲ್ ಖಾಲಿ ಇದ್ರೂ ಅದು ಎಲ್ಲ ಫುಲ್ ಸೀಟೆಲ್ಲ ಇಳ್ಕೊಂಬಿಟ್ರು. ಹಾಗೂ ಹತ್ತಿ ತುಂಬ ಅಷ್ಟರೊಳಗಡೆ ಸಾಕಾಗೋಯ್ತು ನೋಡಿ. ಏನು ಬಸ್ಸು ಫ್ರೀ ಬಿಟ್ಬಿಟ್ಟು ಯಪ್ಪ ಸಾಕಾಯ್ತು ಫ್ರೆಂಡ್ಸ್ ಹತ್ತೋಷ್ಟ್ರೊಳಗೆ. ಅಮ್ಮ ಹತ್ತಿದಾಗ ವೀಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ. ಸ್ವಲ್ಪ ದೂರ ಬಂದಮೇಲೆ ಎಲ್ಲರೂ ಸ್ವಲ್ಪ ಫ್ರೀ ಆದಮೇಲೆ ವೀಡಿಯೋ ಮಾಡ್ಕೊಳಕ್ಕಾಯ್ತು. ನಂತರ ಮನೆಗೆ ಬಂದ್ವಿ. ಅದು ನನ್ನ ತಮ್ಮನ ಪಾಪು ಜೊತೆ ನೋಡಿ ಆಟ ಆಡ್ತಾ ಇದ್ದಾರೆ. ಬಂದ ತಕ್ಷಣ ಅವ್ರು ಇನ್ನೇನಿಲ್ಲ, ಆಟ ಆಡೋದೇ ಅವ್ರಿಗೆ ಕೆಲಸ.
ಸುಬಿ
ನಮ್ಮಪ್ಪ ಇರಲಿಲ್ಲ, ಇವನು ನನ್ನ ತಮ್ಮ. ನಮ್ಮ ಅವ್ವಂಗೆ ಫೋನ್ ಮಾಡಿ ಫ್ರ್ಯಾಂಕ್ ಕಾಲ್ ಮಾಡ್ತಾ ಇದ್ದಾನೆ, ನಾನು ಇಲ್ಲ ಬೆಂಗಳೂರಲ್ಲಿದ್ದೀನಿ, ಊರಿಗೆ ಬಂದಿಲ್ಲ ಅಂತೇಳಿ.
ನಂಬ್ಕೊಬಿಟ್ಟ ನೀನು. ಬೆಂಗಳೂರಲ್ಲೇ ಅವಳಕ್ಕಲೆ ಫೋನ್ ಕಾನ್ಬಿಟ್ಟು ನಂಬ್ಕೊಬಿಟ್ಟಲ್ಲ. ಓ
ಚಿನ್ನು.
ಆ ಅಲ್ಲ ಮಾತಾಡ.
ಅಲ್ಲ, ಹ್ಞೂ ಚೆನ್ನಾಗೇನೆ ಕಣವ.
ಕೂತ್ಕೊ ಇಲ್ಲಿ ಮೇಲ್ಗಡೆ ಹಾಕ್ತೀನಿ ಬಾ.
ನೀನ್ ನಂಬ್ಕೊಬಿಟ್ಟು ಊರಿಗೆ ಬಂದವಳೆ ಅಂದ ತಕ್ಷಣ
ಓಲ್ ನಿನ್ ನಂಬಿಕೆ ಸಲುವಾಗಿ ಸುಳ್ಳು ಯಾಕೆ ಮಾಡೋದು? ಮಂತ್ರ ಮಾಡ್ಬಿಟ್ಟು ಊರಿಗೆ ಕರ್ಸ್ಬಿಡ್ತೀನಿ ನೋಡಿ ಈಗ.
ಅವ ಸುಳ್ಳು ಹೇಳ್ತಾನ ಕಣವ.
ಚುಮ್ ಠಾಮ್ ಠಾ ಮಾದೇಶ್ವರ ಬಂದು ನೋಡು.
ಅವ ನಾನು ಇಲ್ಲೇ ಇವನೇ, ಊರಿಗೆ ಊರಿಗೆ ಬಂದೀನಿ.
ಆಕ್ಚುಲಿ ನೀನು ಮಾತಾಡು
ಬೇಡ ಕಣಪ್ಪ ಈಗ್ಲೇ.
ಹಾ ಕೊಡ್ತಾವನೆ ಒಳ್ಳೆ ಪುಟ್ಟ ಅಂತ. ಹಾಂ
ಬವ್ವಾ.
ಕುಮಾರಣ್ಣ
ನೋಡಿ ಫ್ರೆಂಡ್ಸ್, ನಮ್ಮ ಅಪ್ಪನ ಕುಮಾರಣ್ಣ ಅಂತ ಇದ್ದ ನನ್ನ ಮಗ.
ಚೆನ್ನಾಗಿ
ಅದಕ್ಕೆ ನಮ್ಮ ಅಪ್ಪ ಹಗ್ಗ ಇಟ್ಕೊಂಡು ಹೊಡೆಯೋಕ್ಕೆ ಅಂತ ಹೋಯ್ತದ್ರೆ ಸುಮ್ಮನೆ ಎದುರ್ಸೋಕ್ಕೆ
ಓ ಓ ಕುಮಾರಣ್ಣ ಎಲ್ಲಿಗೆ ಹೋಗಿದಣ್ಣ?
ಅವನು
ಇಲ್ಲಿ ಓಡಾಯ್ತಾನೆ ಇಲ್ಲಿ ಈಗ.
ಇಂತ ಅವ್ರ ಹೆಸರು ಬಂದು ಕುಮಾರ ಅಂತ. ಸೊ ಅದಕ್ಕೆ ಬಂದ ತಕ್ಷಣ ಕುಮಾರಣ್ಣವರೇ ಎಲ್ಲೋಗಿದ್ರಿ ಅಂತಾನೆ ಫ್ರೆಂಡ್ಸ್ ನಮ್ಮ ಅಪ್ಪನ. ಹಾಂ, ಸೊ ನೈಟ್ ಆಗಿತ್ತು, ಸ್ವಲ್ಪ ಹೊತ್ತಿತ್ತು. ಆಮೇಲೆ ಹೋಗಿದ್ದೆ three o'clock three o'clock fifty minutes ಏನೋ ಆಗೋ ಆಗೋಗಿತ್ತು ಟೈಮು.
ಬರ್ತಾ ಇರ್ಲಿಲ್ವ? ಈಗ ತಾನೇ ಏನೋ ಮಾಡ್ತಾ ಇದ್ದ. ಏಯ್, ಏನ್ ಮಾಡ್ತಾ ಇದ್ದೀ? ತೊಳಿಬೇಕು
ಯಪ್ಪ, ಬಸ್ಸಲ್ಲಿ ಬರೋದಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹಿಂಸೆ ಅನ್ನಿಸ್ತು ನನಗೆ.
ಮಮ್ಮಿ, ತೊಳ್ದು ಕಟ್ ಮಾಡ್ಕೊಡ್ಲಿ ಅವಳಿಗೆ ಪಾಪಗೆ.
ಅಮ್ಮ ಕತ್ತಲೆ ಆಗಿತ್ತು. ಆಚೆಗೆ ಬಂದೆ. ಬಂದು ಸ್ವಲ್ಪ ಹೊತ್ತು ಆರು ಗಂಟೆವರೆಗೆ ಕರೆಂಟ್ ಇರಲಿಲ್ಲ. ಊರಲ್ಲಿ ಗೊತ್ತಲ್ಲ ಕರೆಂಟ್ ಹೋಗೋದು ಬರೋದು. ಹ್ಞೂ ನೋಡಿದ್ರೆ ನನ್ನ ತಮ್ಮ ಫೋನ್ ಬೆಂಟ್ಕೊಂಡು ಕೂತಿದ್ದ. ಒಳಗಡೆ ನೋಡಿದ್ರೆ ಬಡ್ಡಿ ಬೋಂಡ ಹಾಕ್ತಾಯಿದ್ರು, ಬಜ್ಜಿ ಬೋಂಡ ಮಾಡ್ತಾಯಿದ್ರು. ಸೊ ಬಜ್ಜಿ ಬೋಂಡ ಮಾ ತಿನ್ನೋಣ ತಿನ್ನಲಿಕ್ಕೆ ಅಂದ್ಬಿಟ್ಟು ಹಾಕ್ಕೊಡ್ತಾಯಿದ್ರು. ಸೆಕೆ ಇದೆಯಲ್ಲ ಊರಲ್ಲಿ, ಬಿಸಿಲು, ಆರ್ ಸಿ ಸಿ ಮನೆಯೆಲ್ಲ ಫುಲ್ಲು ಕಾದೋಗ್ಬಿಡುತ್ತೆ ಊರಲ್ಲಿ. ಎಲ್ಲ ಟಾಪ್ ಮೇಲೆ ಕೂತ್ಕೊಂಡಿದ್ವಿ. ನಮ್ಮಮ್ಮ ಶಾವಿಗೆ ಮಾಡ್ತೀನಿ ಅಂದರೆ ಒತ್ತು ಶಾವಿಗೆ ಮಾಡ್ತೀವಿ ಅಂದ್ಬಿಟ್ಟು ನೀರು ಮತ್ತು ಅಕ್ಕಿ ಹಿಟ್ಟು ಹಾಕಿ ಉಪ್ಪು ಹಾಕಿ ಇಟ್ಟಿದ್ದಾರೆ. ಸೊ ಇದ್ರ ಜೊತೆಗೆ ಪಕ್ಕದಲ್ಲಿ ಇಲ್ಲಿ ಬೋಂಡ ಕೂಡ ನಮಗೆ ಹಾಕ್ಕೊಡ್ತಾಯಿದ್ರು ತಿನ್ನಲಿಕ್ಕೆ. ನಾವು ತೊಗೊಂಡೋಗಿ ತೊಗೊಂಡೋಗಿ ತಿಂತಾ ಕೂತಿದ್ವಿ ಮೇಲ್ಗಡೆ. ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿತ್ತು ಬೋಂಡ ನಿಜವಾಗ್ಲೂ. ಮತ್ತು ಇವತ್ತು ಶಾವಿಗೆ ಮಾಡ್ಕೊಳ್ಳೋದಕ್ಕೆ ಪ್ರಿಪೇರ್ ಮಾಡ್ಕೋತವ್ರೆ. ಅಷ್ಟರೊಳಗಡೆ ನನ್ನ ತಮ್ಮ ಏನೋ ಒಂದು ಬಂದು ನನಗೇನು ದೇವ್ರ ಹತ್ರ ಕೇಳ್ಕೊಂಡವ, ನಾನು ನಿನ್ನ ಕೇಳ್ಕೊಂಡೆ ಅಂತ ಏನೇನೋ ಮಾತಾಡ್ತಾ ಇದ್ದ.
ಹರಕೆ ಸ್ಟೋರಿಗಳೇನೋ ಹೇಳ್ತಾ ಅಂದರೆ ದೇವ್ರಿಗೆ ಹತ್ರ ಆಗಲಿ ಕಣಪ್ಪ ಅಂತ ಹರಕೆ ಕೊಡ್ಕೋತೀವಲ್ಲ ಫ್ರೆಂಡ್ಸ್, ಆ ಥರ ಸ್ಟೋರಿ ಹೇಳಕ್ಕೆ ಸ್ಟಾರ್ಟ್ ಮಾಡ್ದೆ. ಅಯ್ಯೋ ನನ್ಗೆ ನಿಂದು ಆ ಥರ ಒಳ್ಳೇದಾಗಲಿ ಅಂತ ಕೇಳ್ಕೊಂಡೆ, ನನಗೇನು ಕೇಳ್ಕೊಂಡೆ ನೀನು ಅಂತ ಹೇಳ್ಕೊಂಡು ಇದು ಮಾಡ್ತಾಯಿದ್ದೆ ಫ್ರೆಂಡ್ಸ್. ಸೊ ಅದಕ್ಕೆ ನಮ್ಮಮ್ಮ ನೆಕ್ಸ್ಟ್ ಸಲಿಗೆ ಅವ್ನಿಗೆ ಏನೇ ಮಾಡಿದ್ರು ಒಳ್ಳೇದಾಗಲಿ ಅಂತ ನೀನು ಹರಕೆ ಮಾಡ್ಕೊಂಡು ಕೇಳ್ಕೊಬಿಡವ್ವ, ನೀನು ಕೈಲಾದಷ್ಟು ಏನಾರು ಮಾಡಿಬಿಡು ಅಂತ ನಮ್ಮಮ್ಮ ನಂಗೆ ಹೇಳ್ತಾಯಿದ್ರು ಫ್ರೆಂಡ್ಸ್. ಆಮೇಲೆ ನಮ್ಮ ಪ್ರವೀಣಣ್ಣ ಮೂರ್ಛೆ ತಪ್ಪಿ ಬಿದ್ದೋಗಿದ್ರಂತೆ.
ನಂಗೆ ಜೀವ ಕಾಲಕ್ಕೆ ಬರ್ತಾರ ತಗೊಂಡೋಗಿ ಅದೆಲ್ವೋ ಅಷ್ಟು ದೂರಕ್ಕೆ ಮನಗಿಸ್ಬಿಟ್ಟು ಮನಗಿಸ್ಬಿಟ್ಟು ಎಲ್ಲೇ ಆಗ ಅದ್ಯಾವ್ದೋ ಅಲ್ಲೇ ಇದ್ರ
ಆ ಸ್ಟೋರಿ ಸ್ಟಾರ್ಟ್ ಮಾಡ್ಕೊಂಡವನು ಇವಾಗ.
ಏನಪ್ಪ
ಮಾರ್ತಾನೆ ದೇವಸ್ಥಾನ ದೇವಸ್ಥಾನ ಇಲ್ವಾ, ಅಲ್ಲಿ ಯಾವಾಗ ಕೋಳಿ ಕುಯ್ಕೊ ಬರ್ತೀನಿ ಕಣೋ ಅವ್ನ ಎದ್ರಿ ಅಂದೆ.
ಏನ್ ಚಿನ್ನು?
ನೋಡಿ
ಅರ್ಧ ಗಂಟೆ ಆದ್ಮೇಲೆ ಎದ್ದ ಉಸಿರು ಬತ್ತು. ಆಗ ನಾನು ಇಲ್ಲಾಂದ್ರೆ ಬಡ್ದವ್ರೆ ನನಗೂ ಹೆಸರು ಇಲ್ಲ, ಕುಯ್ಲೇ ಇಲ್ಲ ಸತ್ಯ ಹುಡುಗಾಟೆ ಸತ್ಯವಾಗಿ ಹೇಳ್ತೀನಿ ಕೇಳು, ಇದೆಲ್ಲ
ಮತ್ತೆ ಈಗ ಅವ್ರು ಕೋಳಿ ಕುಯ್ಕ ಬಂದ. ಮತ್ತೆ ಇದೇ ನಿನ್ಗೆ ಹಂಗಾರೆ ಎಲ್ಲ ತಿರು
ಏನ್ ಅರ್ಕೆ ಮಾಡ್ಕೊಂಡಿರೋ
ಸತ್ಯ.
ಬಾ ಅವೆಲ್ಲ ಮಾಡ್ಕೋಬಾರ್ದು ಕಲ ಸುನಿ.
ಆಮೇಲೆ ಹುಲಿ ಕೆರಮ್ಗೆ ಒಳ್ಳೇದು ಆಯ್ತು, ಹುಲಿ ಕೆರಮ್ಗೆ ಅದು ಮಾಡ್ಕೊಡ್ಲಿಲ್ಲ, ಏನಾದ್ರು ದುಡ್ಡಾರೆ ಮಾಡಿಸ್ಕೊಡ್ತೀನಿ,
ಆಯ್ತು, ಈಗ ಏನು ಮಾಡಿಸ್ಕೊಡ್ತೀನಿ ಅನ್ಕೊಂಡೆ?
ಆ ಮಾದೇವ
ಏನಾರು ಒಂದು ಒಡವೆ ಮಾಡಿಸ್ಕೊಡ್ತೀನಿ.
ಓ ಮಮ್ಮಿ, ಅವನು ಬೆಳ್ಳಿ ಕಡ್ಗ ತಾನೇ ಹೇಳ್ತಾರದ್ ನೀನು. ಕ
ಅಲ್ಲ ಅಲ್ಲ ಹುಲಿಕೆ ಇದು ಹುಲಿಗೆ ಬೆಳ್ಳಿ ಕಡ್ಗ ಅದ್ಬಿಡು ಏನೋ ಮಾಡ್ಸಮ್ಮ ಮಾದಪ್ಪಂಗೆ.
ಏನಪ್ಪ
ಮತ್ತೆ
ಹುಲಿ ಕೆರಮ್ಗೆ ಯಾವ ಒಡವೆ ಗಿಡವೆ ಅಂತೀರಲ್ಲ, ಸುಮ್ಮನೆ ಇದ್ದೆ ಕಣೆ.
ಏನು ಮಾಡುವೆ ಅಂತ ಹೇಳಿಲ್ಲ.
ಸತ್ತೋದು ಕವರ್ ಕಟ್ಬಿಟ್ಟು ಅವ ಏನೋ ನಿಂಗೆ ಆ ನನ್ನ ಕೈಲಾದ ಒಡವೆ ಏನೋ ಅವ ಏನಿಲ್ವ ಕಣೆ,
ಒಂದು ಮೂಗ್ ಬೆಟ್ ಕೊಟ್ಟರು ಮುಗ್ದೋಯ್ತದಪ್ಪ. ಬ ತಾಯಿ ನನಗೆ ನೋಡು, ನಾನು ಹರ್ಕೆ ನೀನು ತೀರಿಸ್ತಾವ್ನಿ, ಒಂದು ಮೂಗ್ ಬೆಟ್ಟು ನನ್ನ ಕೈಲಿ ಇಷ್ಟೇ.
ಒಡವೆ ಮಾಡಿಸ್ಕೊಡ್ತೀನಿ ಅಂತ ಅಂದೆ.
ಹಾಂ
ಅಂದ್ಬಿಟ್ಟು ಮನೆ ಬರೋಕ್ಕೆ ನಾಳೆ ಅಯ್ಯೋ ದೇವ್ರ ಪೀರೆ ಪಟ್ಲಮ್ಮ ಹೂ ಕೊಡ್ಲಿಲ್ಲ.
ತೂಗ್ತಾಳ್ ಬರ್ಬೇಕಂತ.
ಅಯ್ಯೋ ಅಯ್ಯೋ, ಮನೇಲಿ ನೋಡಕ್ ಆಯ್ತಿರಲಿಲ್ಲ ಹಂಗೆ ತಾಯಿ ಊರಲ್ಲಿ. ಏನ್ ಮಾಡಿದ್ವಿ?
ಹಾ, ಏನು ಮಾಡಿದನೋ ಅದು ಹಿಸ್ಟ್ರಿ ಎಲ್ಲ ಹೇಳಕ್ ಹೋಗ್ಬಾರ್ದು.
ಏ ಸ್ಕೂಲ ಈಗ ರಜಾ ಬಂದಾಗ ತಿರುಪ್ತಿಗೆ ಹೋಯ್ತೀವಿ ಎಲ್ಲಾರು.
ಮತ್ತೆ ಕರ್ಕೊ ಬರ್ಬೇಕಂತೆ ಬಾ.
ಆಗ ಕೇಳ್ಕೊಂಬಂದ.
ಹ್ಮ್ ಹ್ಮ್.
ತಿರುಪತಿ ರಜದಲ್ಲಿ ಹೋದೆ ಹೋಗಕ್ಕೆ ಪ್ಲಾನ್ ಹಾಕೊಂಡಿದ್ದೀರಾ?
ಬಾ, ಕರ್ಕೊ ಬರ್ಬೇಕಂತೆ.
ನೀನು ನೀನ್ ಬರಕತ್ತಲವ?
ಡಿನ್ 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 ತಿರುಪ್ತಿಗೆ ಯಾಕ್ಲೆ?
ನಿನ್ ಮಕ್ಳು ಕರ್ ನಿನ್ ಮಕ್ಳು ಕರ್ಕೊಂಡು.
ಯಾಕೆ?
ಅವ್ ಇವ್ರನ್ನ ಇನ್ನೊಂದ್ಸಲ ಕರ್ಕೊಬೇಕಂತ ಬೇಡ.
ಅವ್ನು ಬರೀ ಅವ್ರ ಮೇಲೆ ಕನ್ಸಕ್ ನಾವು.
ಮೊದಲು ಮಗಳೇ ಕಾಲ ಇದ್ದಿದ್ದು, ಆಮೇಲೆ ಅವನಿಗೆ ಮಗನ ಚಿಂತೆ ಆದದು. ಅಯ್ಯೋ ನಿನ್ನ.
ನಾನಂತೂ ತಾಯಿ ಯಾರು ಬ್ರಹ್ಮ ಹೇಳಿದ್ರು ನನ್ನ ಮನ್ಸು ಮನೆ ಕೂಡ ಏನೇ ಆಗಲಿ
ಈ ಥರ ನಾನು ತಮ್ಮಂದು ಒಂದು ಹರಕೆ ಸ್ಟೋರಿನೇ ಹೇಳ್ದ ಫ್ರೆಂಡ್ಸ್. ಅದು ನಮ್ಮ ಪ್ರವೀಣ್ ಅಣ್ಣ. ಸೊ ಅವಾಗ ಬಿದ್ದೋಗಿದ್ದ ಈ ಥರ ಆಗಿತ್ತು ಅಂತ ಏನೋ ಸ್ಟೋರಿ ಹೇಳ್ತಾ ಇದ್ದ.
ನಂಗೆ ಈಗ ನಾವು ಬ್ಯಾಟ್ ಈಗ ಪುಸ್ತಕ ಪುಸ್ತಕ
ಬಜ್ಜಿ ಹಾಕ್ಕೊಂಡಿದ್ಕು ತಿನ್ಕೊ ಕುತ್ಕೊಂಡಿದ್ಕು ಅವ್ನ ಸ್ಟೋರಿ ಕೇಳೋದಕ್ಕೂ ಸಾಕಾಗೋಯ್ತು ನನಗಂತೂ. ಇವಾಗ ನಾನು ಇವಾಗ ಅವ್ನಿಗೆ ಏನಾದರೂ ಮಾಡಪ್ಪ ಭಗವಂತ ಅಂತ ಕೇಳ್ಕೊಬೇಕಷ್ಟೇ. ಇವಾಗ ನಮ್ಮಮ್ಮ ಅಷ್ಟರೊಳಗಡೆ ಮುದ್ದೆ ಅಕ್ಕಿ ಸಿಟ್ಟದೆಲ್ಲ ಊದಿ ಬೇಯ್ ಹಿಟ್ಟೆಲ್ಲ ಬೆಂದಿತ್ತು. ಸೊ ತಿರ್ಕೋತಾ ಇದ್ದಾರೆ ಶಾವಿಗೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಒತ್ತು ಶಾವಿಗೆ ಮಾಡೋಣ ಅಂತ ಹೇಳಿದ್ರಲ್ಲ, ಸೊ ಹಾಗಾಗಿ ಅದಕ್ಕೆ ಹಿಟ್ಟೆಲ್ಲ ತಿರ್ಕೊಂಡು ಅದು ಮುದ್ದೆ ಎಲ್ಲ ಕಟ್ಟಿ ಇಟ್ಕೊಂಡಿದ್ದಾರೆ. ಸೊ ಮುದ್ದೆ ಎಲ್ಲ ಕಟ್ಕೊಳ್ಳೋದೆಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಏನು ಇದು ಮಾಡಲಿಲ್ಲ.
ಆಯ್ತು, ತಗೊಂಡಿರ್ಲ ಏನ್ಲ
ಸೊ ನೀರು ಹಾಕೊಂಡು ಉಪ್ಪು ಹಾಕ್ಕೊಂಡು ಅಕ್ಕಿ ಹಸಿಟ್ಟು ಉದುರಿಸ್ಕೊಂಡು ಮಳ್ಳಿದಕ್ಕೆ ಅಕ್ಕಿ ಈ ಥರ ಹಸಿಟ್ಟು ಊದ್ ಊದ್ಬಿಟ್ಟು ಸ್ವಲ್ಪ ಹೊತ್ತು ಬೆಂದಾದಮೇಲೆ ಗಟ್ಟಿಯಾಗಿ ತಿರಿಕೊಂಡ್ರೆ ಒತ್ತು ಶಾವಿಗೆ ಮಾಡಲಿಕ್ಕೆ ಹಸಿಟ್ಟು ರೆಡಿಯಾಗುತ್ತೆ.
ತಲ ಮುದ್ದೆ ಮಾಡಿ ಹಿಂಗೆ ಮಡಗಿದಾರೆ. ಇದನ್ನ ಈಗ ಒತ್ತು ಶಾವಿಗೆ ಒತ್ತುತ್ತಾರೆ.
ಅದು ನೋಡಿ, ಈ ಥರ ಕಟ್ಟಿ ಮುದ್ದೆ ಮಾಡಿ ಇಟ್ಕೊಬೇಕು. ಆಲ್ರೆಡಿ ಕರೆಂಟ್ ಊರಲ್ಲಿ ಗೋವಿಂದ ಆಗೋಗಿದೆ. ಆಮೇಲೆ ಏನಾಯಿತು, ನಾನು ಮಾಡ್ತಿರ್ಬೇಕಿದ್ರೆ ನನ್ನ ಬ್ಯಾಟ್ರಿ ಲೋ ಆಗಿತ್ತು, ನಾನು ಅಬ್ಸರ್ವೇ ಮಾಡಿಲ್ಲ. ನಾನು ಟಾರ್ಚ್ ಹಾಕ್ಕೊಂಡು ಅವಾಗಿಂದ ವೀಡಿಯೋ ಮಾಡ್ಕೊತಾ ಇದ್ದೆ. ಸೊ ಆಗಾಗ ಅದು ಗೋವಿಂದ ಆಗೋಯ್ತು ಫ್ರೆಂಡ್ಸ್. ಟೋಟಲಿ ಶಾವಿಗೆ ಒತ್ತೋ ಟೈಮ್ಗೆ ಕರೆಕ್ಟಾಗಿ ಹೊಟ್ಟೋಯ್ತು. ಹಂಗೂ ಏನು ಮಾಡಿದ್ರು ಎಲ್ಲರೂ ಕತ್ತಲೆ ಅಡುಗೆ ಮನೆಯಲ್ಲೇ ಇದು ಮಾಡಿಕೊಂಡು ಹೊತ್ತುತ್ತಾ ಇದ್ದರು. ನಂದೇ ಹಾಲಲ್ಲಿ ಬಂದು ಚಾರ್ಜಿಂಗ್ ಬಲ್ಬ್ ಇದೆ, ಕಿಚನಲ್ಲಿಲ್ಲ. ಸೊ ಇದು ನನ್ನ ಫೋನ್ದು ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ. ಸೆವೆಂಟೀನ್ ಪರ್ಸೆಂಟ್ ಏನೋ ಬಂದ್ಬಿಟ್ಟಿತ್ತು, ಆಗಲಿಲ್ಲ. ಆಮೇಲೆ ಸದ್ಯ ಯಾಲೇ ಇಷ್ಟು ಹೊತ್ತಿದ್ರು ಅಷ್ಟೊತ್ತಿಗೆ ಕರೆಂಟು ಕೊಟ್ಟರು. ಸದ್ಯ ಪುಣ್ಯ ಭಗವಂತ ಕರೆಕ್ಟ್ ಟೈಮ್ ಕೊಟ್ಟೆ ಅಂತ ನಾನು ಆಮೇಲೆ ವೀಡಿಯೋ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಬಾಯಾಗೆ ನೂಡಲ್ಸ್ ಹಾಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಹಾಕ್ಕೊಳಕ್ಕೆ ಅಂತ ಹೋದೆ, ಅದು ಪ ಕೈಯಿಂದ ಮಿಸ್ ಆಗಿ ಜಾರ್ಕೊಂಬಿ ಬಾಯೊಳಗಡೆನೆ ಬಿದ್ದೋಗ್ಬಿಡ್ತು ಫ್ರೆಂಡ್ಸ್. ನೂಡಲ್ಸ್ ಥರ ಎಲ್ಲ ಎಳೆಯೋಕ್ಕಾಗಲ್ಲ, ಯಾಕೆಂದರೆ ಅಕ್ಕಿದು ಹಾಕ್ತಾನೆ ಇದು ಮಾಡಿರ್ತಾರಲ್ಲ ಅದಕ್ಕೆ.
ಶಾವಿಗೆ ಇಲ್ಲ, ನಾವು ಚಕ್ಲಿ ಒತ್ತೋದ್ರಲ್ಲಿ ಶಾವಿಗೆ ಮಾಡ್ಕೊ ತಿಂತಾ ಇದೀವಿ.
ನೋಡಿ,
ಅದಿಲ್ಲ ಅಂದ್ರೂ ಈ ತರನು ಟ್ರೈ ಮಾಡ್ಬೋದು.
ಟ್ರೈ ಮಾಡ್ಬೋದು ಅಂತ.
ನೀವೇ ನೀವು ಹೇಳೋದೇ ಅಲ್ಲಿ ಬೈತಾರೆ ಕಣ್ ಮಾತು ಮಾತಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಧೈರ್ಯವಾಗಿ ಹೇಳ್ಬೋದು ಕಣ್ ಹೇಳಿ.
ಅಲ್ಲ, ನೀವು ತಿನ್ನೇ ಹೋಗ್ತಾಯಿ.
ಅಯ್ಯೋ ಇಟ್ಟುಂಡಿಲ್ಲ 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 ಇಟ್ಟುಂಡಿಲ್ಲ.
ಅಪ್ಪ ಹಿಟ್ಟುಣ್ಲಿಲ್ಲ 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 ಈ ಥರ ಈ ಥರ ಎಲ್ಲ ಮಾಡಿಕೊಟ್ರೆ ಹಿಟ್ಟೆಲ್ಲಿ ಉಂಡೋರು?
ಮಕ್ಕಳು ಹಂಗಾಗಿ
ಮಕ್ಕಳನ್ನ ಹಂಗಾಮಿ ಬೆಳೆಸ್ಬೇಕಂತೆ. ಕೇಳಿ ಕೇಳಿದೆಲ್ಲ ಕೊಡಿಸ್ಬೇಡಿ ಅಂತ ನಮ್ಮಪ್ಪ ನಂಗೆ ಹೇಳ್ತಾ ಇದ್ದೆ. ನನ್ನ ಮಕ್ಕಳು ಆಡೋ ತುಂಟಾಟಕ್ಕೆ. ಓ, ನಮ್ಮ ಮಮ್ಮಿ ಮಿಕ್ಸಿ ಆನ್ ಮಾಡಿದ್ರು. ಇದೊಂದು ನೋಡಿ, ಇವರಿಂದನೇ ನಾನು ಬೈಸ್ಕೋಬೇಕು, ಇವರಿಂದ ನಾನು ಬೈಸ್ಕೋಬೇಕಾಗದೆ. ಏ ಈ ಕಡೆ ಬರೋ ದರ್ಶನ್,
ಅದೇನದು ಅದ್ರ ಹೆಸರೇನು?
ನೀನೇ ಹೇಳು, ಕಂಡಿಡಿ ನೋಡೋಣ ಏನಂತ ಹೆಸರಿಡ್ತೀಯ ಅಂತ ಗೊತ್ತಾಗ.
ಮ್ಯಾಗಿ.
ಮ್ಯಾಗಿ ಮ್ಯಾಗಿ ಬಿಟ್ಟು ಬೇರೆ ಏನೂ ಗೊತ್ತಿಲ್ವ ನಿಂಗೆ?
ನೂಡಲ್ಸ್.
ನೂಡಲ್ಸ್ ಬಿಟ್ಟು ಒತ್ತು ಶಾವಿಗೆ.
ಒಂಚೂರು ಒಂಚೂರು ಬಾ. ಏನಕ್ಕೆ ಬಾ.
ಅದು ಅದಂದ್ರೆ ಏನು ಮಾಡ್ತೀಯ?
ಅದೇ ನೂಡಲ್ಸ್ ಮ್ಯಾಗಿ ಥರನೇ. ಅದೇ ನಾವು ಇದನ್ನ ಮನೆಯಲ್ಲಿ ಏನದು ಅಕ್ಕಿ ಹಿಟ್ಟಿಂದ ಮಾಡಿರೋದು. ಅದೆಲ್ಲ ಏನಾರು ಮಾಡಿರ್ತಾರೋ ಏನೋ, ಮೈದಾ ಅಂತಾರೆ, ಗೋಧಿ ಅಂತಾರೆ, ಅದು ಏನೇನೋ ಗೊತ್ತಿಲ್ಲ. ಇದು ನ್ಯಾಚುರಲ್ ಆಗಿ ಮಾಡಿರುವಂಥದ್ದು.
ಅಕ್ಕಿ ಹಿಟ್ಟು.
ಹ್ಞೂ ಒತ್ತು ಶಾವಿಗೆ ಚೆನ್ನಾಗಿರುತ್ತೆ, ನೂಡಲ್ಸ್ ಥರನೇ. ಹಂಗೆಲ್ಲ ಊಪಿದ್ರೆಲ್ಲ ಬರೋಲ್ಲ, ಒಣಗಿಲ್ಲ.
ಒಣಗ್ಸದ ನಾಳಿಕೆ.
ಹಾಂ, ನಾಳೆ ಒಣಗಿಸ್ಬಿಟ್ಟು ಎಣ್ಣೆಗೆ ಹಾಕೋದು.
ಹಂಗೆ ನಮ್ಮಮ್ಮ ಕಾಯಲ್ಲಿ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬ ಮಿಕ್ಸಿ ಆನ್ ಮಾಡಿಬಿಟ್ರು ಫ್ರೆಂಡ್ಸ್. ಹಂಗಾಗಿ ಮಾತಾಡೋಕ್ಕಾಗಲಿಲ್ಲ. ಏನೋ ಅನ್ಯತೆ ಭಾವಿಸ್ಬೇಡಿ, ಅಂದರೆ ಅಡುಗೆ ಎಲ್ಲ ಮಾಡಿರ್ತೀವಲ್ಲ, ಸೊ ಹಾಗಾಗಿ ಅದು ಅಲ್ಲೇ ಇದು ಮಾಡ್ಕೊಂಡಿರ್ತೀವಿ.
ಸಿಹಿ ಕಾಯಲ್ಲಿ ಮಾಡ್ತಾ ಇದ್ದಾರೆ.
ಅದಕ್ಕೆ ಇದು ಎಳ್ಳು ಎಳ್ಳುದಿ.
ಅದಕ್ಕೆ ಹುಚ್ಚೆಳ್ಳು ಹುಡಿ, ಹಾಂ ಸರಿ, ಎಳ್ಳುಡಿ ಇದು ಹುಚ್ಚೆಳ್ಳಲ್ಲ, ಎಳ್ಳು ಎಳ್ಳು ಎಳ್ಳುಡಿ ಮತ್ತು ಕಾಯಿ ಹಾಲು.
ನಾನು ಮಾಡ್ತೀನಿ, ನಾನು ಮಾಡ್ತೀನಿ. ಬೇಡ, ಗುಡ್ಲಸ್ ಬೇಡ.
ಬೇಡ ಅಂತ ಬಿಡಮ್ಮ ಅವನಿಗೆ, ಅವ್ನು ಸರಿ ಇಲ್ಲ ಅವನು.
ಅದು ತಿಂದಿಲ್ಲ ಏನಿಲ್ಲ, ಹೆಂಗಿರುತ್ತೋ ಗೊತ್ತಿಲ್ಲ.
ಮಂಗ ಚೆನ್ನಾಗಿರುತ್ತೆ.
ತುಟಿ ಉಪ್ಪ ಬಿಡ್ಲೆ ಅತ್ತೆ ಹೊಟ್ಟೆ ಒಳಗೆ ಹೋಯ್ತ ತಿನ್ಬಿಡ್ತೀನಿ.
ಇನ್ನೂ ಸ್ವಲ್ಪ ಹಾಕೋಣ, ಹಿಂಗೆ ಹೆಚ್ಕೊತೀನಿ, ಹಿಂಗೆ ಹೆಚ್ಕೊಂಡು ಚೂಚ್ಬಾರ್ದು, ಹೆಚ್ಕೊಂಡು ಹೆಚ್ಕೊಂಡು. ಶಾವಿಗೆ ಮತ್ತು ಹುಳಿ ಮೆಣಸಿನ್ಕಾಯಿ ಸಾಂಬಾರು ಹಾಕಿ ನಮ್ಮಪ್ಪಂಗೆ ಹಾಕ್ಕೊಟ್ರು. ಅವನು ಅದೇ ಫಸ್ಟ್ ಟೈಮ್ ತಿಂತಿರೋದು ಅಂತ ಅನಿಸುತ್ತೆ, ನೆನಪಿಲ್ಲ ಫ್ರೆಂಡ್ಸ್ ನನಗೆ ಅವ್ರು ತಿಂದಿರೋದಲ್ಲ, ನನ್ನ ಮಗ ತಿಂದಿರೋದು. ಸೊ ಯಾವ್ದ್ರಲ್ಲಿ ತಿನ್ನಲಿ ಯಾವ್ದ್ರಲ್ಲಿ ತಿನ್ನಬೇಡ ಅಂತ ಯೋಚನೆ ಮಾಡ್ತಾ ಕೂತಿದ್ದೆ. ಇವನೊಬ್ಬ ಅವನಲ್ಲ ನನ್ನ ಮಗ ಕಿರಿ ಚಿಕ್ಕೋನು, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಡ್ತಾನೆ. ಅವ್ನಿಗೆ ಇವಾಗ ಮಜ್ಜಿಗೆ ಅನ್ನ ಬೇಕಂತೆ ನೋಡಿ, ಏನು ಮಾಡೋದು ಇವನಿಗೆ. ಅಯ್ಯೋ ಕುದಿರಂಗೆ ಊಪ್ ಅಂತ ಊದ್ಕೊಂಡು ಮಜ್ಜಿಗೆ ಅನ್ನ ಬೇಕು ನನಗೆ ಅಂತ. ಎಲ್ಲಿ ನಾವೆಲ್ಲರೂ ಒಂದು ದಾರಿ ಆದರೆ ಅವನೇ ಒಂದು ದಾರಿ. ಭಗವಂತ ಅವ್ನಿಗೆ ಆದಷ್ಟು ಬೇಗ ಒಳ್ಳೆ ಬುದ್ಧಿ ಕೊಡಪ್ಪ.
ಆಮೇಲೆ ಹಂಗೆ ಹೊತ್ಕೊಂಡು ಕೂತಿದ್ದೆ, ಅದೇನಾದರೂ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟೆ. ನೋಡಿ ಅದೇ ಕಾಯಿ ಹಾಲು ಅಂದರೆ ಸ್ವಲ್ಪ ಹೊತ್ತು ಕಾಯಿ ಬೆಲ್ಲ ಎಲ್ಲ ಹಾಕಿ ರುಬ್ಬಿರ್ತಾರಲ್ಲ, ಅದನ್ನು ಸ್ವಲ್ಪ ಬೇಯಿಸ್ಕೊತಾರೆ ಅಷ್ಟೇ. ಅದಕ್ಕೆ ಎಳ್ಳು ಮತ್ತು ಬೆಲ್ಲನೂ ಹುರಿದ್ಬಿಟ್ಟು ಪುಡಿ ಮಾಡಿರ್ತಾರಲ್ಲ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿನ್ನೋದು ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ನನಗಂತೂ ತುಂಬ ಇಷ್ಟ. ಅದು ಮರದಲ್ಲಿ ಇರುತ್ತಲ್ಲ ಮೇ ಒತ್ತೋದು, ಅದರಲ್ಲಿ ಅಂತೂ ಮಾಡಿದ್ರಂತೂ ಇನ್ನೂ ಚೆನ್ನಾಗಿ ಸಖತ್ತಾಗಿರುತ್ತೆ. ಅಂದರೆ ಅದು ಶಾವಿಗೆ ಎಲ್ಲ ಇನ್ನೂ ಸಣ್ಣಗೆ ಸ್ವಲ್ಪ ಬರುತ್ತೆ. ಸೊ ಹಾಗಾಗಿ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಅದೇನಂತಾರೆ ಅಂತ ನಂಗೆ ಗೊತ್ತಿಲ್ಲ, ಒತ್ತು ಶಾವಿಗೆ ಒತ್ತ ಶಾವಿಗೆ ಮಿಷಿನ್ ಅಂತಲೇ ಅನ್ ಅಂತೀವಿ ಮರದ್ದು. ಸೊ ಹಂಗೆ ಅಂದ್ಕೊಂಡಿದ್ದೀನಿ, ಏನಂತೀರ ಅಂತ ಗೊತ್ತಿಲ್ಲ. ಸೊ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಎಳ್ಳು ಹುಡಿಯೋದು ನೋಡೋಣ, ತಿಂತಾನೆ ತಿನ್ನಲ್ವ ಅಂತ ಸ್ವಲ್ಪನೇ ಹಾಕೋ ನಿಸು ಅಂದೆ, ಸ್ವಲ್ಪನೇ ಹಾಕ್ತಾಯಿದ್ದಾರೆ ಅವರು. ಸೊ ಅದಕ್ಕೆ ಟೇಸ್ಟ್ ನೋಡೋಕ್ಕೆ ಅಂತ ಹೇಳಿ ಅವನು ಸುಮ್ಮನೆ ನೋಡ್ತಾವನೆ. ಸೊ ಇವಾಗ ನಮ್ಮ ಅಪ್ಪ ತಿಂತಾಯಿದ್ರಲ್ಲ, ನಾವು ತಟ್ಟೆಗೆ ಹಾಕ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ನಮ್ಮ ತಟ್ಟೆಗೂ ಹಾಕ್ಕೊಂಡು ತಿಂತಾಯಿದ್ದೀವಿ. ಇದು ಶಾವಿಗೆ ಫಸ್ಟು ನಮ್ಮಮ್ಮ ಹಾಕಿದ್ರು.
ಹಾಂ, ಹಾಕು ಹಾಕು ಹಾಕು.
ನಾನು ಫಸ್ಟೇ ಕಾಯಿ ಹಾಲಲ್ಲಿ ತಿನ್ನೋಣ ಅಂತ ಅಂದರೆ ಬೇಡ ಬೇಡ ಹುಳ್ಳಿ ಮೊಳಕೆ ಕಾಳು ಸಾಂಬಾರಲ್ಲಿ ತಿನ್ನು ಅಂದರು.
ಹಾಂ, ಸಾಕು.
ಟೊಮೊಟೊ ಸಾರು, ನಾಟಿ ಕೋಳಿ ಸಾರು, ಟೊಮೊಟೊ ಹುಳಿ ಸಾರು ಅಂತ ಏನೇನೋ ಮಾಡ್ತಾರಲ್ಲ, ಸೊ ಅದೆಲ್ಲ ತುಂಬ ಟ ಚೆನ್ನಾಗಿರುತ್ತೆ ರುಚಿಯಾಗಿದ್ರ ಜೊತೆ ತಿನ್ನಲಿಕ್ಕೆ.
ಹಾಂ, ಸಾಕು. ಹಾಂ, ಕಾಯಲ್ಲಿ ಬೇಡ, ನಂಗೆ ಯಾವ್ದಾದ್ರು ಸರಿ ಕೊಡು.
ಸೊ ಇವಾಗ ಹುಳ್ಳಿ ಮೊಳಕೆ ಕಾಳು ಸಾರು ನಮ್ಮ ಮನೇಲಿ ಮಾಡಿದರು.
ಏನು ಬೇಡ, ಇಲ್ಲ ಹಾಕು ಮಮ್ಮಿ, ಸಾಕು ಹೊತ್ತು ಏನು ಬೇಡ.
ಸೊ ಅದಕ್ಕೆ ಒತ್ತು ಶಾವಿಗೆ ಮಾಡಿದ್ರಲ್ಲ, ಅದನ್ನೇ ತಿಂತಾಯಿದ್ದೀನಿ.
ಹ್ಞೂ, ಸಾಕು ಬಿಡು ಮಮ್ಮಿ.
ನಿಜ ತುಂಬ ರುಚಿಯಾಗಿತ್ತು, ನನಗಂತೂ ಇಷ್ಟ ಆಯಿತು ಫ್ರೆಂಡ್ಸ್. ಈ ಥರ ನಿಮ್ಮನೇಲಿ ನೀವು ಮಾಡ್ಕೋಬೋದು, ಈಸಿ ರೆಸಿಪಿನೇ, ಯಾರು ಬೇಕಿದ್ದರೂ ಮಾಡಬಹುದು.
ಪಾಪ ಏನು ಬೇಕಪ್ಪ? ಕಾಯಲ್ಲಿ ಬೇಕಾ?
ಅದೇ ಇದೇನು ದೊಡ್ಡ ಇದೇನಲ್ಲ. ಸೊ ತಿನ್ನಬೇಕು ಅನ್ಸಿದಾಗ ಈ ಥರ ಮಾಡ್ಕೊ ತಿಂದರೆ ಏನೋ ಒಂಥರ ರುಚಿಯಾಗಿರುತ್ತೆ. ಸೊ ನೈಟ್ ಆಗಲೇ ನೈನ್ ತರ್ಟಿ ಮಾತಾಡ್ಕೊಂಡು ಊರಲ್ಲಿ ನಾನು ಏನಾದರೂ ಇಲ್ಲ ಅಂದರೆ ಬೇಗ ಒಂಬತ್ತು ಗಂಟೆ ಒಂಬತ್ತುವರೆಗೆಲ್ಲ ಮಲ್ಕೊಬಿಡ್ತಾರೆ. ಇವು ಇವಾಗ ಒಂಬತ್ತುವರೆ ಹತ್ತತ್ರ ಒಂಬತ್ತು ಮುಕ್ಕಾಲಾಗಿತ್ತು. ಇವಾಗ ಊಟಕ್ಕೆ ಕುತ್ಕೊಂಡು ಊಟ ಮಾಡ್ತಾ ಕೂತಿದ್ರು. ನಂತರ ನಾನು ಶಾವಿಗೆ ಎಲ್ಲನೇ ಇವಾಗ ಮೊಳಕೆ ಕಾಳು ಸಾಂಬಾರಲ್ಲಿ ತಿಂದ್ಬಿಟ್ಟು ಏನದು ಕಾಯಿ ಹಾಲಿತ್ತಲ್ಲ, ಕಾಯಿ ಹಾಲಲ್ಲಿ ಹಾಕ್ಸ್ಕೊ ತಿನ್ನೋಣ ಅಂತ ಹೇಳ್ಬಿಟ್ಟು ಕಾಯಿ ಹಾಲು ಮತ್ತು ಎಳ್ಳು ಹುಡಿ ಅದನ್ನು ಹಾಕ್ಸ್ಕೊಳ್ಳೋಣ ಅಂತ ಹಾಕ್ಸ್ಕೊತಾ ಇದ್ದೀನಿ. ಅದೇ ಪ್ಲೇಟಲ್ಲಿ ಹಾಕ್ಸ್ಕೊತಾ ಇದ್ದೀನಿ ಫ್ರೆಂಡ್ಸ್, ಏನೂ ಅನ್ಕೋಬೇಡಿ. ಸೊ ನೋಡಿ, ಇದು ಕಾಯಿ ಹಾಲು, ಕಾಯಿಸಿಟ್ಟಿರುವಂತಹ ಕಾಯಿ ಹಾಲು ಕಾಯಿಸಿರ್ತಾರೆ ಅದನ್ನು. ಸೊ ಬೇಯಿಸಿರ್ತಾರೆ ಅಂದರೆ ಕಾಯಿಸೋದು, ಅದಕ್ಕೆ ಎಳ್ಳುಡಿ ಹಾಕ್ಸ್ಕೊಂಡು ನೋಡಿ ಮಿಕ್ಸ್ ಮಾಡಿಕೊಂಡು ತಿಂತಾ ಇರಬೇಕು. ನನಗೆ ಹುಳ್ಳಿ ಮೊಳಕೆ ಕಾಳು ಸಾರಿಗಿಂತ ಇದ್ರಲ್ಲಿ ಇಷ್ಟ ಆಯಿತು. ನಾನಂದರೆ ಸ್ವಲ್ಪ ಸಿಹಿ ಪ್ರಿಯಳಾಗಿರೋದ್ರಿಂದ ನನಗೆ ಇದು ಇಷ್ಟ ಆಗುತ್ತೆ. ಕರ ಕೆಲವ್ರು ಖಾರ ಇರೋದ್ರಿಂದ ಕೆಲವ್ರಿಗೆ ಖಾರ ಅಂದರೆ ನಾಟಿ ಕೋಳಿ ಸಾರು ಅದು ಇಷ್ಟ ಆಗುತ್ತೆ. ನನಗೆ ಇದರಂತೂ ಎಳ್ಳುಡಿ ಹುರಿದಿರೋದಕ್ಕೂ ಅದು ಕಾಯಿ ಹಾಲು ಜೊತೆ ಬಾಯಿಗೆ ಸಿಗ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಫ್ರೆಂಡ್ಸ್. ಈ ಥರ ಆ ಎಳ್ಳುಡಿ ಎಲ್ಲ ಹುರಿದಿರೋದಕ್ಕೂ ಅದಕ್ಕೂ ಫ್ಲೇವರ್ ಎಲ್ಲ ಚೆನ್ನಾಗಿರುತ್ತಲ್ಲ. ಸೊ ಹಾಗಾಗಿ ಈ ಥರ ಎಲ್ಲ ನನಗೆ ಈ ಥರ ಫುಡ್ಡು ಅಂದರೆ ಕಾಯಿ ಒಬ್ಬಟ್ಟು,
ನಾಟಿ ಕೋಳಿ ಸಾಂಬಾರು, ಆಮೇಲೆ ಈ ಥರ ಶಾವಿಗೆ, ಈ ಥರ ಎಲ್ಲ ನಾನು ಇಷ್ಟಪಡ್ತೀನಿ. ಸೊ ಹಾಗಾಗಿ ನಾನು ಹೋದಾಗೆಲ್ಲ ನಮ್ಮ ಮನೇಲಿ ಇದೇ ಮಾಡ್ತಾರೆ. ನನ್ನ ಮಗ ವೀಡಿಯೋ ಮಾಡು ಅಂತ ಹೇಳಿದ್ರೆ ಹಿಂದಕ್ಕೂ ಮುಂದಕ್ಕೂ ಇದು ಮಾಡ್ತಾಯಿದ್ದ. ನಮ್ಮಮ್ಮ ಇನ್ನೂ ಸ್ವಲ್ಪ ಶಾವಿಗೆ ಬೇಕು ಅಂತ ಹೇಳಿ ಹೇಳಿದ್ರು. ಸೊ ಅದಕ್ಕೆ ಹಾಕ್ಸ್ಕೊ ಹಾಕ್ಸ್ಕೊಂಡ್ರು. ಸೊ ಹಾಕ್ಸ್ಕೊಂಡು ಅದನ್ನು ತಿಂದ್ಕೊಂಡು ಮಲ್ಕೊಳ್ಳೋಣ ಅಂತೇಳಿ ಮಲ್ಕೊಂಡ್ವಿ. ಬೆಳಗ್ಗೆ ಗಿಣ್ಣು ರೆಸಿಪಿ ಎಲ್ಲ ಮಾಡಿದರು. ಸೊ ತುಂಬ ಲಾಂಗ್ ವೀಡಿಯೋಸ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ಟಾಕ್ ಸಾಕು ಅಷ್ಟೇ ಹದಿನೈದು ನಿಮಿಷ ಅಂತ ಸ್ಟಾಪ್ ಮಾಡ್ತಾಯಿದ್ದೀನಿ. ಸೊ ಇನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಸೇರಿಸ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಅಪ್ಲೋ ವೀಡಿಯೋ ಅಪ್ಲೋಡ್ ಮಾಡಿ ತುಂಬ ದಿನನೇ ಆಗೋಯಿತು. ಸೊ ಈ ಟೇಸ್ಟ್ ಅಂತೂ ನನಗಂತೂ ತುಂಬ ಇಷ್ಟ ಆಯಿತು. ಸೊ ನಿಮ್ಗೆ ಏನು ಅನ್ನಿಸ್ತು ಅಂತ, ಸೊ ಪ್ಲೀಸ್ ನಿಮಗೆ ಯಾವ ಊಟ ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you.